ಮುಚ್ಕೊಂಡು ಎಲ್ಲಿ ಇಕ್ಕಿದ್ಯಾ ಅಂತ ಹೇಳಿ ಕೊಟ್ರೆ ಸರಿ ನೋಡು, ಹೇಳಿರ್ತೀನಿ. ಹ್ಞೂ ಬಾರೆ ಕೊಡು, ಬಾರೆ ಕೊಡು, ಎಲ್ಲಿಕ್ಕಿದ್ಯಾ ಬಾರೆ ಕೊಡು. ಅಯ್ಯೋ, ನಾನು ತಗೊಂಡಿಲ್ಲ ಅತ್ತೆ, ನಾನು ತಗೊಂಡಿಲ್ಲ, ನಾನು ತಗೊಂಡಿಲ್ಲ ಅತ್ತೆ, ನಾನು ತಗೊಂಡಿಲ್ಲ, ನಾನು ತಗೊಂಡಿಲ್ಲ ಕಣತ್ತೆ. ಸುಮ್ಮನೆ ವೀಣಾ, ಇಲ್ಲೋಡಿಲ್ಲಿ ನೀನು ಒಳ್ಳೆ ಮಾತನಾಗೆ ಕೊಡೋದ್ ಕಲಿ, ಅತ್ತೆ ತಗ ವಯಸ್ಕೊಂಡು ಕೆಟ್ಟೋಗ್ಬೇಡ. ಒಂದಿಲ್ಲ ಸುಮ್ಮನಿರ್, ನೀನು ಒಯ್ಬೇಡ. ಅದೇ ನೀವು ಸುಮ್ಮನಿರ್ರಿ, ನೀವು ಯಾರು ಗಂಡು ಮಕ್ಳು ಒಂದು ಕೈ ಮಾಡಬೇಡ್ರಿ. ಆ ಅತ್ತೆ ಎಲ್ಲನ ನೋಡ್ಕೊಂಬತ್ತೆ. ಹ್ಞೂ ಇಲ್ಲೋಡಿಲ್ಲಿ ಸುಮ್ಮನೆ ಒಳ್ಳೆ ಮಾತನಾಗೆ ಹೇಳ್ತೀನಿ, ಕೊಟ್ಬಿಡೋದ್ ಕಲಿ. ಎಲ್ಲಿಕ್ಕಿದ್ಯಾ ಪಾಪ ಅವಳು ಹೆಣ್ಮಗ್ಳಿಗೆ ಅಂತ ಮಾಡ್ಸಿರೋದನ್ನ ಮಾಡ್ಸಿದೀವಿ ಅಂತ ಹೇಳಿ ಹೇಳಿ ಇವತ್ತೇನಾನ ನಾವು ಅವಳಿಗೆ ಕೊಡಲಿಲ್ಲ ಅಂತಂದ್ರೆ ಅವಳ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ. ಹಾಂ ಸುಮ್ಮನೆ ಕೊಟ್ಬಿಡು ನೋಡು, ಒಳ್ಳೆ ಹೇಳ್ತೀನಿ, ಒಳ್ಳೆ ಮಾತನಾಗ ಹೇಳ್ತೀನಿ, ಸುಮ್ಮನೆ ಕೊಟ್ಬಿಡು.
ಕೇಳಲ್ಲ ಅದು ಒಳ್ಳೆ ಮಾತನಾಗ ಹೇಳಿರಿ, ಅವಾಗಿಂದ ಹೇಳ್ತಾ ಇಲ್ವ ಶ್ರೀದೇವಿ ಒಳ್ಳೆ ಮಾತನಾಗೆ? ಹಾಂ ತೆಗ್ಯಮ್ಮ ಇಲ್ಲಿ ನೀನು, ನಾನೆಲ್ಲ ನೋಡ್ಕೊಂತೀನಿ ಅವಳನ್ನ. ತೆಗಿಲಿಲ್ಲ ನಿನ್ನ ಕೈ ಯಾಕೆ ನೋವು ಮಾಡ್ಕೊಂತಿ ಅವಳಿಗೆ ಬಡ್ದು ತೆಗಿಲಿ. ಇತ್ಲ ಬಾಯಿಲಿ ಇಲ್ಲಿ ಹೇಳ್ತೀನಿ. ಅಬ್ಬೇ ವರ್ಷ ಮಡೇನೆ ಸರಿಯಾಗಿ ಬಡ್ದು ಬರ್ತೀನಿ. ಇತ್ಲ ಬಾರಮ್ಮ ಇಲ್ಲಿ ಹೇಳ್ತೀನಿ, ಇತ್ಲ ಬಾಯಿಲಿ ನೀನು.
ಅಲ್ಲ ಪಾಪ ನಾನೆಲ್ಲ ಒಯ್ತೀನಿ ಸುಮ್ಮನಿರು. ಹ್ಞೂ ಗಟ್ಟಿಸ್ತೀನಿ ನಾನೆಲ್ಲನ, ಮುಂದಲೆ ಹಿಡ್ಕೊಂಡು ಸರ್ ಸರಿ ತೀಡ್ತಾ ಇದೀನಿ. ಏಯ್ ಏಳೆ ಎಲ್ಲಿಕ್ಕಿದ್ಯಾ ಏಳೇಲೆ? ದೇವ್ರ ಆಣೆಗೂ ನಾನು ನೋಡಿಲ್ಲ ಕಣತ್ತೆ, ನಾನು ನೋಡಿಲ್ಲ. ನಾನೀಗ ಮಾಡಿಸ್ಕೊಂಬಂದಿರೋದು ನೋಡಿ ಹೊಟ್ಟೆ ಊರ್ ಕಣ್ಣೆ ಹೊರ್ತು ನಾನು ತಗೊಂಡೋಗಿಲ್ಲ, ನಾನು ತಗೊಂಡೋಗಿಲ್ಲ ಕಣತ್ತೆ, ನಾನು ತಗೊಂಡೋಗಿಲ್ಲ, ನಾನು ತಗೊಂಡಿಲ್ಲ ಕಣತ್ತೆ, ನಾನು ತಗೊಂಡಿಲ್ಲ. ಅದಕ್ಕೇನು ಕಾಲ್ಗಿಲ್ಲಿ ಬಂದ್ವೆ? ಕಾಲು ಬಂದಿರೋದು ಹೆಂಗೆ ಅಂತಂದ್ರೆ ನಾನು ಹೇಳ್ತೀನಿ. ಹಾಂ ಅದೆಲ್ಲೈತೆ ಸರ ಏನು ಎತ್ತ ಅಂತ ಹೇಳಿ ನಾನು ಹೇಳ್ತೀನತ್ತೆ. ಹಾಂ ಇವಳೆಲ್ಲ ಯಾರಿಗೆ ಹೇಳಿ ಈ ರೀತಿ ಎಲ್ಲನ ಮಾಡಿದಾಳೆ ಅಂತ ನಾನು ಹೇಳ್ತೀನಿ.
ఏంಟಯ್ಯ ಏನು ಹೇಳ್ತಾ ಇದೀಯಾ?
ಇವಳು ಮಾಡಿಲ್ಲ, ಇವಳು ಸರ ತಗೊಂಡಿಲ್ಲ, ತಗೊಂಡ ಥರ ಬೇರೆಯವ್ರಿಗೆ ಈ ರೀತಿ ಹೇಳಿ ಅದನ್ನು ಸರ ಕತ್ಕೊಂಡು ಹೋಗಂಗೆ ಮಾಡಿದಾಳೆ. ಹ್ಞೂ ಅದನ್ನೆಲ್ಲ ನಾನು ಮಾತಾಡ್ತಿರೋದನ್ನೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ. ಏನೇ ನೀನು ಆ ರಾಜಮ್ಮನಿಗೆ ಹೇಳ್ಬಿಟ್ಟು ಆ ರಾಜಮ್ಮನ ಕರ್ಕೊಂಬಂದು ಈ ಮನೆಗಳಿಂದ ಸರ ಎತ್ಕೊಂಡು ಹೋಗಿದ್ಯಾ ಎಂಬುದು ಗೊತ್ತು. ಹ್ಞೂ ಅವಳಿಗೆ ನೀನು ಕಳ್ತನ ಮಾಡೋಕ್ಕೆ ಹೇಳಿ ಇಲ್ಲಿ ಕರ್ಕೊಂಬಂದು ಕಳ್ತನ ಮಾಡ್ಕೊಂಡು ತಾಂಡೋಗೋ ಥರ ಮಾಡಿದ್ಯಾ. ಹ್ಞೂ ಇನ್ಯಾರು ಮಾಡಿಲ್ಲ, ಅವಳೇ ರಾಜಿ ಮಾಡಿರೋದು.
ಅಲ್ಲ ನೀನೇ ನಮ್ಮ ಮನೆಯಾಗಿರೋಳೇನೆ ಈ ರೀತಿ ಮಾಡ್ತಾ ಇದೆಯಲ್ಲ, ಗೊತ್ತಾಗಲ್ವೇ ನಿನ್ಗೊಂದು ಸ್ವಲ್ಪ? ನಾನು ಹಾಂ ಯಾರ ಜೊತೆ ಸೇರ್ಕೊಂಡು ಇಂಥವೆಲ್ಲ ಮಾಡ್ತಾ ಇದೀಯ ನೀನು? ಹಾಂ ಎಂಥ ಸವಾಸ ಮಾಡಿದ್ಯಾ ನೀನು? ನಿನ್ಗೇನು ಜ್ಞಾನ ಅಂಬೋದಿಲ್ವೇ?
ಯಾಕೆ ಕೇಳೋನು ಹೋಗಿ, ನಾನು ಅವ್ರನ್ನ ಮಾತಾಡ್ಸೋದೇ ಇಲ್ಲ. ಹ್ಞೂ ನಾನು ಯಾಕೆ ಮಾತಾಡ್ಸೋಣ? ಮುಚ್ಚೆ ಬಾಯಿ, ಎಲ್ಲ ಮಾತಾಡ್ತಾ ಇದ್ದ ಎಲ್ಲ ಕೇಳಿಸ್ಕೊಂಡಿದ್ದೀನಿ. ಸುಮ್ಮನೆ ಅವ್ರ ಹತ್ರ ಹೋಗಿ ಇಸ್ಕೊಂಡು ಬಂದು ಕೊಟ್ಟರೆ ಸರಿ ಸರಾನ. ಹ್ಞೂ ಇದನ್ನೆಲ್ಲನ ನನಗೆ ಆದ್ಮೇಲೆ ಗೊತ್ತಾಯ್ತು, ಕತ್ಕೊಂಡು ಹೋಗಿದ್ದಾದ್ಮೇಲೆ ಮಾತಾಡ್ತಾ ಇದ್ದಾರೆ ಮಾವ. ಹ್ಞೂ ನಾನು ಹೋದೆ ಅಲ್ಲಿಗೆ, ಏನೋ ಮಾತಾಡ್ತಿದ್ರು. ಏ ತಗೊಂಬಂದ್ರ ಹೆಂಗೆ ತಗೊಂಬಂದ್ರಿ ಹೇಗೆ ಗೊತ್ತಾಗಲ್ಲ ಬಿಡೆ, ನಾನು ತಗೊಂಬಂದಿರೋದು ಗೊತ್ತೇ ಆಗಲ್ಲ ಅಂತೇಳಿ ಮಾತಾಡ್ತಾ ಇದ್ರು. ಹ್ಞೂ ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ, ಎಲ್ಲ ಕೇಳಿಸ್ಕೊಂಡೆ ಮಾತಾಡ್ತಾ ಇರೋದು. ಇವಾಗ ಅವೆರಡಳೆ ಸರ ಶೈಲೂನು ಮತ್ತು ರಾಜಮ್ಮ ಅರಿಬ್ರ ಅತ್ತೆ ಸೊಸೆ ಇದಾರಲ್ಲ ಅಲ್ಲೈತೆ ಅವ್ರ ತಾಗಿ. ಹ್ಞೂ ಅದನ್ನ ಕತ್ಕೊಂಡು ಹೋಗಕ್ಕೆ ಇವಳೇ ಹೇಳಿರೋದು. ಹ್ಞೂ ಎರಡೆಳೆ ಸರ ತಂದು ಮನೆಗೆ ಕಿಕ್ಕವ್ರೆ ತಾಂಡೋಗ್ರಿ ಹಾಂ ಅಂತ ಹೇಳಿ ಎಲ್ಲ ಹೇಳ್ದವಳು ಇವಳೇನೆ, ಇವಳೇ ಎಲ್ಲನ ಹೇಳ್ಕೊಟ್ಟಿರೋದು. ನೋಡು ಅಲ್ಲ, ಮನೆಯಾಗ ಇತ್ಕೊಂಡೇನೆ ಕಳ್ತನ ಮಾಡಕ್ಕೆ ಹಿಂಗೆ ನಾವು ಬಿಟ್ಟೋದ್ರೆ ಹೆಂಗೆ? ಹಾಂ ನಾನು ಆ ಕಡೆ ಮನೆಯಿಂದ ಬಟ್ಟೆ ಒಗೀತಿದ್ದೆ, ಅವಾಗೆಲ್ಲನೂ ಈ ಕೆಲಸ ಮಾಡ್ಯವ್ರೆ. ಕಿಟಕಿ ಬಾಗಿಲು ಎಲ್ಲ ಹಾಕಿತ್ತು ರೂಮಿನ, ನಾನು ಅಲ್ವಂಗೆ ಅನ್ಕಂಡೆ. ಹ್ಞೂ ಕಿಟಕಿ ಎಲ್ಲ ಹಾಕಿದಾಳಲ್ಲ ಅಂತ ಹೇಳಿ ನಾನು ಯೋಚನೆ ಮಾಡಿದೆ. ಹ್ಞೂ ಹಿಂಗೆ ಮಾಡ್ತಾಳೆ ಎಂಬುದು ಯಾರಿಗೆ ಗೊತ್ತು? ಅಲ್ಲ ನೋಡಿ ಎಷ್ಟಿರ್ಬೇಡ ಇವಳಿಗೆ. ಹಾಂ ಅಲ್ಲ ಕಿಟಕಿ ಬಾಗಿಲು ಎಲ್ಲ ಹಾಕ್ಬಿಟ್ಟು ಅವ್ರನ್ನ ಕತ್ಕೊಂಡು ಹೋಗಂಗೆ ಮಾಡ್ಯಾವಳೆ. ಅಲ್ಲ ನೋಡಿ, ನಮ್ಮ ಮನೆಯಾಗ್ಲಾರೆಲ್ಲ ಇದ್ದಂಗೆನೆ ಹಿಂಗೆ ಮಾಡ್ತಾಳಲ್ಲ. ಅವತ್ತೇನೂ ಇರಲಿಲ್ಲ. ಗಿರ್ಜಿ ಮೇಲೆ ಮಂತಕ ಎಲ್ಗ ಹೋಗಿತ್ತು, ಅಕ್ಕಿ ತರಕ್ಕೆ ಹೋಗಿತ್ತು. ಅಕ್ಕಿ ಕೊಡ್ತಾರೆ ಅಂದರು, ಅಕ್ಕಿ ತರಕ್ಕೆ ಹೋಗಿತ್ತು ಸೊಸೈಟಿ ತಕ್ಕಿ. ಹ್ಞೂ ಅವಾಗೆಲ್ಲ ಮಾಡ್ಯಾವಳೆ. ಓ, ಅವ್ರಿಗೆ ಹೇಳ್ಕೊಟ್ಟು ಶೈಲಿಗೂ ಅವಳು ರಾಜನ್ನು ಕರ್ಸಿ ಹಿಂಗೆ ಮಾಡಿರೋದು. ಹ್ಞೂ ತಾಂಡೋಗ್ರಿ ತಾಂಡೋಗು ಅಂತೇಳಿ. ಒಟ್ಟಿನಲ್ಲಿ ಹ್ಞೂ ಇವಳಿಗೆ ಸೇರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಯಾರನ್ನ ಕಂಡಾರ್ ತಿಂದ್ರೂ ತಿನ್ಲಿ, ಗಿರ್ಜಿಂಬೆ ಹಾಕ್ಯಮಂಕಿಲ್ಲ. ಹ್ಞೂ ಗಿರ್ಜಿಂಬೆ ಅಂದ್ಕೊಂಡ್ರೆ ಆಗಲ್ಲ. ಹಾಂ, ಗಿರ್ಜಿಂಬೆ ಹಾಕ್ಯಂಡ್ರದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ ಇವಳಿಗೆ.
ಮಾನ ಮರ್ಯಾದೆ ಇರಳಾಗಿದ್ರೆ ನೀನು ಇಂಥ ಕೆಲಸ ಮಾಡ್ತಿರ್ಲಿಲ್ಲ ಕಣೆ. ಓಟು ಬಿಟ್ಟಾಳೆ. ನಡಿ ಆಶಿಕೆ ನಡೆ. ಇನ್ನೊಂದು ಕ್ಷಣ ಈ ಮನೆಯಾಗ ಇದೆಯಾ ಅಂದ್ರೆ ನಾನೇನು ಸುಮ್ಮನಿರೋದಿಲ್ಲ. ಹಾಂ, ಏನೇ ಅಲ್ಲ, ಇಂಥ ಕೆಲಸ ಮಾಡೋಕೆ ನಾಚಿಕೆ ಆಗಲ್ವೇ ನಿನಗೆ? ಹಾಂ, ಅಲ್ಲ, ಬೇರೆಯವ್ರಿಗೆ ಹೇಳ್ಕೊಟ್ಬಿಟ್ಟು ಈಗ ಮಾಡ್ಸಿದ್ಯಲ್ಲ. ಹಾಂ, ನಾವು ಇವಳೇ ತಾಂಡೋಳೆ ಅಂತ ನಾವಿದ್ದೀವಿ. ಹ್ಞೂ, ನಾನು ಅದಕ್ಕೆ ದೇವ್ರಾಣೆಗೂ ತಾಂಡಿಲ್ಲ, ನಾನು ದೇವ್ರಾಣೆಗೂ ತಾಂಡಿಲ್ಲ ಅಂತಾಳೆ. ಹ್ಞೂ, ಅಲ್ಲ, ಇವಳು ಹಿಂಗೆ ಹೇಳ್ತಾಳೆ ಅಂದಮೇಲೆ ಮತ್ತೆ ಯಾರು ತಾಳೋದ್ರು ಅಂತ ನಾನು.
ದೇವರಾಣೆ ಅಂತ ಯಾಕೆ ಇಕ್ಕೊಂಡವಳೆ ಅಂದರೆ ಅವಳೇನು ತಾಂಡಿಲ್ವಲ್ಲ, ಅದಕ್ಕೆ ದೇವರಾಣೆಗೂ ಅಂತ ಇಕ್ಕೊಂಡವಳೆ. ಹ್ಞೂ, ಅವಳಿಗೇನೋ ನಮ್ಮ ಮಾನ ಮರ್ಯಾದೆ ಇರಳಾಗಿದ್ರೆ ದೇವರಾಣೆ ಪಾವರಾಣೆ ಅಂತ ಇಕ್ಕೊಂತಿರ್ಲಿಲ್ಲ. ಅಲ್ಲ, ಹೇಳ್ಕೊಟ್ಟು ಮಾಡ್ಸವ್ರಲ್ಲ, ಗೊ ಗೊತ್ತಾಗಲ್ವೇ ನನಗೆ? ಅವಳು ಮುಂದಾಗಲೇ ಆ ಐಡಿಯಾ ಮಾಡಿರೋದೆಲ್ಲ ಗೊತ್ತಾಗಿದ್ರೆ ಬಂದೆಡ್ಕೆ ಹಿಡಿತಿದ್ದೆ. ಏನು ಮಾಡಲಿ, ಎಲ್ಲ ಕೊತ್ಕೊಂಡು ಹೋದ್ಮೇಲೆ ಮಾತಾಡ್ತಿದ್ರು. ಹ್ಞೂ, ಏ ತಂದೆ ಕಣೆ, ಅಲ್ಲಿ ಯಾರಿಗೂ ಗೊತ್ತಾಗಲ್ಲ, ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ ಹೇಳಿ ಎಲ್ಲ ಮಾತಾಡ್ತಿದ್ರು. ಒಳ್ಳೆ ಮಾತನಾಗ ಹೇಳ್ತೀನಿ, ನೀನೇ ಹೋಗಿ ಇಸ್ಕೊಂಬಂದ್ರೆ ಸರಿ. ಹ್ಞೂ, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಹೋಗು. ಅಲ್ಲ, ನೀನು ಎಂತಾಳೆ ಇಲ್ಲದೆಲ್ಲ ಪಿಟಿಂಗ್ ಇಕ್ಕಕ್ಕೆ ಬಂದಿದೆಯಲ್ಲ, ನಿನ್ನಂಗೆ ನಾನು ಕಿತ್ತರ್ಕೊಂಡು ಹೋಗಿಲ್ಲ ಕಣೆ. ಹಾಂ, ನಾನು ಇಲ್ಲಿ ಸಂಸಾರ ಮಾಡ್ತೀನಿ. ಓಟು ಬಿಟ್ಟವಳೆ. ಹ್ಞೂ, ನೀನು ನಾನು ಎಂಥ ಓಟು ಬಿಟ್ಟಿರೋಳಂಬ ಚಂದಾಗಿ ಬರ್ತೈತೆ. ಅದಕ್ಕೆ ಮತ್ತೆ ಮದ್ವೆ ಇರಲಿಲ್ಲ ಇಷ್ಟು ದಿನ. ಹಾಂ, ಮದ್ವೆ ಇಲ್ದಂಗಾಗಿ ಮದ್ವೆ ಎತ್ತಿದ್ದೆ. ಹಾಂ, ಮುದ್ದೆ ಎತ್ತಿ ಇವಾಗ ಬಂದಿದ್ದೀನಿ ನಾನು ಕೊಟ್ಟೆ. ಇಲ್ಲದೆಲ್ಲ ಸುಳ್ಳು ಹೇಳ್ತೀಯ, ನಾನು ಯಾಕೆ ಹೇಳೋಣ ಅವ್ರ ಕೊಟ್ಟು? ನಾನು ಹೇಳೇ ಇಲ್ಲ, ನನಗೂ ಅವ್ರಿಗೂ ನಾನು ಮಾತೇ ಆಡ್ಸಿಲ್ಲ, ನಾನು ಅವ್ರ ಜೊತೆ ಮಾತಾಡೋದೇ ಇಲ್ಲ, ಮಾತಾಡೋದೇ ಇಲ್ಲ. ಹ್ಞೂ, ನಾನೇನು ಅವ್ರನ್ನ ಇಲ್ಲಿ ನೋಡಿಲಿ, ಬಾರಮ್ಮ ಹೋಗಮ್ಮ, ನಾನು ಏನೇನು ಹೇಳಿಲ್ಲ, ನಾನು ಯಾಕೆ ಹೇಳಲ್ಲ? ಇವ್ರು ಸರ ಎಲ್ಲಿ ಇಕ್ಕಿದ್ರೋ ನಾನು ಅದನ್ನೂ ನೋಡಿಲ್ಲ. ಬಾಯ್ ಬಡಿ ಬೇಡ, ಸುಮ್ಮನೆ ಬಾಯ್ ಬಡ್ತಿದಿ ಅಂದ್ರೆ ನೋಡು. ಹಾಂ, ಸುಮ್ಮನೆ ಬಾಯ್ ಬಡಿತಾಳೆ, ಬಾಯ್ ಬಡ್ಕಿ. ಹಾಂ, ಅಲ್ಲ, ನೀನು ಮಾಡಿರೋದು ಎಂಥ ಕೆಲಸ ಅಂತ ಸ್ವಲ್ಪ ಯೋಚನೆ ಮಾಡು, ಯೋಚನೆ ಮಾಡಿ ಮಾತಾಡೋದು ಕಲಿ. ಸುಮ್ಮನೆ ಮಾತಾಡಬೇಡ, ಬಾಯಿ ಐತಿ ಅಂತೇಳಿ ಸರ್ ಬಂದಂಗೆ ಬಸುಡಿ. ಹ್ಞೂ, ಅಲ್ಲ, ನೀನು ಅವ್ರಿಗೆ ಹೇಳಿರೋದೆಲ್ಲ ನಂಗೆ ಗೊತ್ತು ಕಣೆ, ಹೇಳ್ಕೊಟ್ಟು ಕಳಿಸಿದ್ಯಾ. ನಾನು ನೀನೆಲ್ಲನ ಹೇಳಿ ತಂದಿರೋದಾದ್ಮೇಲೆ ಅಲ್ಲಿ ಮನೆ ಹಿಂದೆ ನಿಂತ್ಕೊಂಡು ಮಾತಾಡ್ತಿದ್ರಲ್ಲ, ಅದನ್ನೆಲ್ಲ ಕೇಳಿಸ್ಕೊಂಡೀನಿ. ಹ್ಞೂ, ಎಲ್ಲ ಕೇಳಿಸ್ಕೊಂಡಿನಿ. ಸುಮ್ಮನೆ ಹೋಗಿ ತಾಮನ್ ಕೊಟ್ರೆ ಸರಿ, ಒಳ್ಳೆ ಮಾತ್ನಾಗ. ಸುಮ್ಮನೆ ಈಗ ಗಂಡಸ್ರು ಎದುರಿಗೆ ಮರ್ಯಾದೆ ತೆಗಿಸ್ಕೋಬೇಡ, ಸುಮ್ಮನೆ ನೋಡು, ಒಳ್ಳೆ ಮಾತ್ನಾಗ ಹೇಳ್ತೀನಿ. ಹಾಂ, ಹೋಗಿ ತಗೊಂಬಂದ್ರೆ ಹೆಂಗೆ ತಂದ್ರಿ, ತಂದ್ರೆ ಈಗ ಕೇಳ್ರಿ. ಹ್ಞೂ, ಮಾರಿ ಮೂ ನನಗೊಂದಿಟ್ಟು ದುಡ್ಡು ಕೊಡಿರಿ ಅಂತಿ. ಹ್ಞೂ, ನೀವು ಅರ್ಧ ಐದು ಲಕ್ಷಕ್ಕೆ ಬೆಲೆ ಬಾಳುತ್ತಿದ್ದು, ಐದು ಲಕ್ಷ ಅಂದ್ರೆ ನನಗೆ ಮೂರು ಲಕ್ಷ ಕೊಡ್ರಿ, ನೀವು ಎರಡು ಲಕ್ಷ ತಾಳ್ರಿ. ಹಾಂ, ತಲಕ್ ಒಂದೊಂದು ಲಕ್ಷ ಈಗ ಕೇಳ್ರಿ ನೀವು ಅಂತ ಹೇಳಿ ಮಾತಾಡಿರೋದು. ಓಹೋ, ನನಗೇನು ಗೊತ್ತಿಲ್ಲ ಅನ್ಕೋಬೇಡ. ಅವ್ರನ್ನೆಲ್ಲ ಹೇಳ್ ಕಳಿಸಿ ಇಲ್ಲಿ ಕಳಿಸ್ಕೊಂಡು ಶ್ರೀದೇವಿ ಅಕ್ಕ ಇಲ್ದಾಗ, ಇವ್ರು ಯಾರೋ ಇಲ್ದಾಗ ಬಂದು ಬೀಗನ ತೆಗೆದ್ಬಿಟ್ಟು ತಗೊಂಡೋಗಿರೋದು. ಹ್ಞೂ, ಅದೆಂಥ ಬೀಗ ನೋಡ್ಕೊಂಡು ಬೀಗ ತಗೊಂಬರ್ರಿ ಅಂತೇಳಿ ಅವ್ನು ಬಿಟ್ಟು ಅಂಬನಿಗೆ ಅವನ್ನೆಲ್ಲ ಬೀಗ ಮಾಡತ್ತಾಗೆ ಅವನು ಕೆಲಸ ಮಾಡ್ತಾನಂತೆ ಅಂತದ ಇದು ಫೋಟೋ ಹೊಡೆದು ಇವಳು ಎಲ್ಲ ಈ ಮನೆ ಬೀಗನ ಎಲ್ಲ ನೋಡ್ಕೊಂಡವಳೆ. ಹ್ಞೂ, ಅದನ್ನ ಯಾವಾಗಲೂ ಫೋಟೋ ಹೊಡ್ಕೊಂಡು ಇಕ್ಕೊಂಡವಳೆ. ಏನು ಮಾಡ್ಯಾವಳ ಗೊತ್ತಿಲ್ಲ, ಒಟ್ನಲ್ಲಿ ಅಂಥದ್ದೇ ಬೀಗ. ಹ್ಞೂ, ಆ ನಂಬರ್ ಏನೋ ಹೇಳಿ ಅಂಥದ್ದೇ ಬೀಗ ಮಾಡಿಸ್ಕೊಂಬಂದವ್ರಿ. ಮಾಡಿಸ್ಕೊಂಬಂದು ಒಂದೀಟ್ ಗೊತ್ತಾಗ್ದಿಲ್ದಂಗೆ ತೆಗ್ದವ್ರಿ. ಹ್ಞೂ, ಅಂಥದ್ದೇ ಬೀಗ ಮಾಡಿಸ್ಕೆ ಬರ್ಬೋದಲ್ಲ, ಹಂಗೆ ಮಾಡಿಸ್ಕೊಂಬಂದು ಮಾಡಿರೋದು. ನೋಡಿ ಎಂತೆಂಥ ಜನ ಇರ್ತಾರೆ, ಹೆಣ್ಣು ಮಗ್ಳಿಗೆ ಮಾಡಿಸ್ಕೊಂಡ್ ಮಾಡಿಸಿರೋ ಅಂತ ಸರನ ಅವ್ರ ಕುಟ್ಟಿ ಹೇಳಿ ಇದು ಮಾಡಿದ್ಯಲ್ಲ, ನಿನ್ಗೆ ಎಷ್ಟು ಇರಬೇಡ.
ಮಾನ ಮರ್ಯಾದಿಲ್ಲದ ಲೌಡಿ, ಥೂ ನಿನಗಿನ್ನು ಹೆಂಗೆ ಉಗುಳನಿ, ನನ್ನ ಹಂಗೆ ಉಗುಳನೇ ಇಲ್ವಲ್ಲಿ? ಹಾಂ, ಹೆಂಗೆ ಸರ್ ಬರುತ್ತಾ ಹಂಗೆ ಉಗ್ತಿದ್ದೀನಲ್ಲಿ, ಬಾಯಿಗೆ ಬಂದಂಗೆ ಬೈತಿದ್ದೀನಲ್ಲಿ. ನಿನ್ಗೆ ಒಂದು ಈಟ ನನ್ನ ಮಾನ ಮರ್ಯಾದೆ ಎಂಬುದು ಏನಾನ ಐತೇನೆ? ಇಂಥ ಕೆಲಸ ಮಾಡಕ್ಕೆ ಹೋಗೇ ಇಸ್ಕೊಂಬ, ಹೋಗೇ ತೆಗಿಯಮ್ಮ ಇಲ್ಲಿ. ಅವಳು ನೇನಿಲ್ಲ ಇವಾಗ, ನಾನು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ಹ್ಞೂ ತೆಗಿಲಿ ಇಲ್ಲಿ ಹೇಳ್ತೀನಿ, ಇತ್ಲ ಬಾ ಇಲ್ಲಿ ನೀನು ತೆಗಿಲಿ.
ಸುಮ್ಕಿರುವನಿಲ್ಲ, ಒಯ್ಯೋದು ಬಡಿಯೋದು ಮಾಡಕ್ಕೆ ಹೋಗ್ಬೇಡ, ಸುಮ್ಮನಿರು. ನಾವೆಲ್ಲ ಹೇಳಿ ಅವಳಿಗೆ ಕಳಿಸ್ತೀವಿ, ಸುಮ್ಮನಿರು. ಹ್ಞೂ ನಾವೆಲ್ಲ ಕಳಿಸ್ತೀವಿ, ಸುಮ್ಮನಿರು. ಅಲ್ಲ ಹೋಗಿ ಇಸ್ಕೊಬರೋಗಿ ಹೇಳಿದ್ಯಾ ತಾನೆ, ಹೋಗಿ ಇಸ್ಕೊಂಬಂದ್ರೆ ಸರಿ ನೋಡು, ಹೇಳ್ತೀನಿ, ಒಳ್ಳೆ ಮಾತನಾಗ ಹೇಳ್ತೀನಿ, ಹೋಗಿ ಇಸ್ಕೊಂಬ, ಮುಚ್ಕೊಂಡು ಇಸ್ಕೊಂಬಂದ್ರೆ ಸರಿ ನೋಡು ಹೇಳ್ತೀನಿ. ಹ್ಞೂ ಮುಚ್ಕೊಂಡು ಇಸ್ಕೊಂಬರೋಗು, ಇಸ್ಕೊಂಬರೋಗು ನೋಡು, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಮುಚ್ಕೊಂಡು ಇಸ್ಕೊಂಬ. ಹ್ಞೂ ಇಸ್ಕೊಂಬರ್ಲಿಲ್ಲ ಅಂದ್ರೆ ನಾನೇನು ಸುಮ್ಮನಿರಲ್ಲ ನೋಡಿ, ಹೇಳಿರ್ತೀನಿ. ಹೋಗು ಮುಚ್ಕೊಂಡು ಇಸ್ಕೊಂಬರೋಗು ಹೋಗು, ಇಸ್ಕೊಬರಾಗೆ ಅವಳು ಯಾವಾಗ ಹೇಳಿದ್ದೆ ಅದನ್ನ ಇಸ್ಕೊಂಬಂದ್ರೆ ಸರಿ. ಓ ನಾನು ಯಾಕೆ ಹೇಳೋಣ, ನಾನು ಹೇಳಿಲ್ಲ, ನಾನು ಹೇಳಿಲ್ಲ, ನಾನು ಹೇಳಿಲ್ಲ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ. ನಾನು ಎರಡೆಳೆ ಸರ ಏನಾಯ್ತು ಏನು ನೋಡಿಲ್ಲ, ಯಾರು ಹೊತ್ಕೊಂಡು ಹೋದ್ರು ಎಂಬುದು ಗೊತ್ತಿಲ್ಲ, ಅವ್ರು ಹೊತ್ಕೊಂಡು ಹೋಗ್ಯವ್ರು ಎಂಬುದಕ್ಕೆ ನಾನು ಸಾಕ್ಷಿ ಐತೆ, ಹಾಂ ಅವರೇ ತಾಂಡವ್ರು ಎಂಬುದಕ್ಕೆ ನಾನು ಸಾಕ್ಷಿ ಐತೆ, ಹಾಂ ನನ್ನ ಬಗ್ಗೆ ಇಲ್ಲದೆಲ್ಲ ಹೇಳಕ್ ಬಂದಾಳೆ ಇವಳು. ಹ್ಞೂ ಮದ್ವಿಲ್ದಾಳೆ ಇವಳು, ಮದ್ವಿಲ್ದಂಗೆ ಅದೇ ಕಾಣ್ದಂಗಿದ್ಲು, ಬಂದ್ಲಲ್ಲ ಇವಾಗ ಪಟ್ಟ ಪಟ್ಟ ಸಿಕ್ಕಂಗಾಗೈತಿ. ಹ್ಞೂ ಇಲ್ಲದೆಲ್ಲ ಸುಳ್ಳು ಹೇಳ್ತೀಯರಿ ಬೋಸುಡಿ, ನನ್ನ ಮೇಲೆ ಹೇಳ್ತಾಳೆ. ಹೋಗೇ, ಹ್ಞೂ ನಾನು ನಿನ್ನಂಗೆ ಕಿತ್ತಾರ್ಕೊಂಡು ಹೋಗಿಲ್ಲ ಕಣೆ, ಮದ್ವೆ ಆದ ಬೇರೆ ಮನೆ ಮಾಡ್ಕೊಂಡು ಕಷ್ಟನೋ ಸುಖನೋ ಏನೇ ಬರಲಿ, ಜಗಳನೋ ಪಗಳನೋ ಏನೋ ಅಂದ್ರು ಅನ್ಸರಿಸ್ಕೊಂಡು ಈ ಮನೆಯಾಗ ಐದಿ, ನಿನ್ನಂಗೆ ಕಿತ್ತಾರ್ಕೊಂಡು ಹೋಗಿಲ್ಲ ಕಣೆ ಮನೆ ಬಿಟ್ಟು. ಇದಂದೆಲ್ಲ ಮಾತಾಡ್ತಾ ಇದೀಯ ಅಂದ್ರೆ ತಾಡಿ ನನ್ನ ಫೋನ್ನಾಗ ಐತ್ ಬಿಡು, ಗಂಡಸ್ರ ಇದ್ರ ಮರ್ಯಾದೆ ತೆಗಿಬಾರ್ದು ಅಂತ ಹೇಳಿ ಏನೋ ಸೂಕ್ಷ್ಮ ಹೇಳಿ ನೀನು ಹಿಂಗೆ ಮಾಡ್ತಾ ಇದೀಯ. ನಾನು ಫೋನ್ನಾಗಿರೋದೆಲ್ಲ ನಿನ್ನ ಬಂಡವಾಳ ಬಯಲು ಮಾಡ್ತೀನಿ ತಾಡಿ, ಅವ್ರು ಕೂತ್ ಮಾತಾಡಿರೋದೆಲ್ಲ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ತಾಡಿ, ತೋರಿಸ್ತೀನಿ, ಬಿಡು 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 ನೋಡೋಣದೆಲ್ಲ ಒಪ್ಕೆ ಅಂತಾಳೋ ಇಲ್ಲ ಎಷ್ಟು ಸುಳ್ಳು ಹೇಳ್ತಾರೆ ನೋಡೋಣ ಅಂತ ನಾನಿದ್ದೀನಿ. ಅಬ್ಬಾಬು ನಿನ್ಗೆ ಎಷ್ಟಿರ್ಬೇಡ ನೋಡು. ನಾನು ಬಿಡು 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 ಒಪ್ಕೆ ಅಂತಾಳೆ, ಸುಮ್ಮನೆ ಯಾಕೆ ಒನಿಲಾಣ ಸಿಟ್ಟಿಂದು ಸರ್ ಸರಿಯಾಗಿ ಅದು ಬಿಡುತ್ತೆ, ಯಾಕೆ ಸುಮ್ಮನೆ ಒಳ್ಳೆ ಮಾತನ್ನ ಸುಮ್ಮನೆ ಹಿಂಗೆ ಹೇಳೋಣ ಅಂತ ನಾನಿದ್ದೀನಿ. ಇವಾಗ ಯಾಕೆ ತೋರಿಸೇ ಬಿಡ್ತೀನಿ. ಹ್ಞೂ ಮೊಬೈಲಾಗಿ ರೆಕಾರ್ಡ್ ಮಾಡಿರೋದೆಲ್ಲ ತೋರಿಸ್ತೀನಿ. ಇವಳು ರಾಜಿಗೂ ಶೈಲಿಗೂ ಹೇಳ್ಬಿಟ್ಟು ಕಳಿಸಿ ಎಲ್ಲ ತೆಗೆದು ಎರಡೆರಡು ಸಾವಿರ ಓದ್ಕೊಂಡು ಹೋಗಂಗೆ ಮಾಡಿ ಮಾರಿ ನನಗೆ ಮೂರು ಲಕ್ಷ ದುಡ್ಡು ಕೊಡ್ರಿ, ನೀವು ಎರಡು ಲಕ್ಷ ಇಕ್ಕೇಳ್ರಿ ಅಂತ ಹೇಳಿ ಮಾತಾಡಿರೋದು. ಹ್ಞೂ ಹೇಳಿ ಅವ್ರಿಗೆ ಹೇಳಿ ಇವಳು ಕಳ್ತನ ಮಾಡಿಸೋಳು ಅವ್ರ ತಾಗಿ ಹೆಂಗೈತಿ. ಹ್ಞೂ ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.